ಹಾಯ್ ಆಲ್, ನೋಡಿ ನಾನು ನನ್ನ ಬೆಕ್ಕನ್ನು ಹುಡುಕ್ತಾ ಇದ್ದೀನಿ. ಮನೆ ಅಂಗಳದಲ್ಲೆಲ್ಲ ಹುಡುಕ್ತಾ ಇದ್ದೀನಿ, ಗೇಟ್ ಹೊರಗಡೆನೂ ಹುಡುಕ್ತಾ ಇದ್ದೀನಿ. ಮನೆ ಬಿಟ್ಟು ಹೋಗಿದೆ ಅದು, ಗುರುವಾರದಿಂದ ಕಾಣಿಸ್ತಾ ಇಲ್ಲ. ನನಗೆ ತುಂಬ ಬೇಜಾರಾಗ್ತಾ ಇದೆ. ಇಲ್ಲಿ ಪೊದೆಗಳೆಲ್ಲ ಇದೆ ತುಂಬ, ಎಲ್ಲಿ ಹುಡುಕ್ಲಿ ಅಂತ ಗೊತ್ತಾಗ್ತಾ ಇಲ್ಲ. ಅಲ್ಲೆಲ್ಲ ಹೋಗಿ ಹುಡುಕಕ್ಕೆ ತುಂಬ ಕಷ್ಟ. ಹಾವು ಬೇರೆ ನೋಡಿದ್ದೀನಿ, ಎಲ್ಲಿದೆಯೋ ಅಂತ ಗೊತ್ತಿಲ್ಲ. ಇದರ ಜೋಡಿ ಬೆಕ್ಕು ಹಿಂದೆ ಡೆತ್ ಆಗಿತ್ತು, ನಾನು ಅದರ ವೀಡಿಯೋ ಹಾಕಿದ್ದೀನಿ. ಸೊ ನಾನು ಇದನ್ನು ತುಂಬ ಕೇರ್ಫುಲ್ಲಾಗಿ ನೋಡ್ತಾ ಇದ್ದೆ, ಬಟ್ ಮಿಸ್ ಆಗಿದೆ. ತುಂಬ ಬೇಜಾರಾಗ್ತಿದೆ. ಅದಕ್ಕೆ ತಂದ ಫುಡ್ಡೆಲ್ಲ ಹಾಗೇ ಇದೆ, ಅದು ಎಲ್ಲಿದೆಯೋ, ಏನಾದರೂ ಹೆಚ್ಚು ಕಮ್ಮಿ ಆಗಿದೆಯೋ, ಏನೋ ಫುಡ್ ತಿಂದಿದೆಯೋ ಅನ್ನೋದೇ ಟೆನ್ಷನ್ ಆಗಿಬಿಟ್ಟಿದೆ. ತುಂಬಾ ಬೇಜಾರಾಗ್ತಾ ಇದೆ. ಹುಡುಕ್ತಾ ಇದ್ದೀನಿ, ಆದಷ್ಟು ಬೇಗ ಅದು ಮನೆಗೆ ಬರಲಿ ಅಂತ ಕಾಯ್ತಾ ಇದ್ದೀನಿ. ನೋಡೋಣ ಏನಾಗುತ್ತೆ ಅಂತ.
ನನ್ನ ಟೈಟಲ್ ನೋಡಿನೇ ಗೊತ್ತಾಗಿರ್ಬೋದು, ಇವತ್ತು ನಾನು ಬೆಕ್ಕಿನ ಬಗ್ಗೆನೇ ಮಾತಾಡ್ತಾ ಇದ್ದೀನಿ. ವಿಷಯ ಅಂದರೆ ನನ್ನ ಬೆಕ್ಕು ಮಿಸ್ಸಿಂಗ್ ಆಗಿದೆ. ಲಾಸ್ಟ್ ಟೈಮ್ ಸತ್ತೋಗಿದೆ ಒಂದಿದ್ರ ಜೋಡಿ. ಬಟ್ ಈ ಬೆಕ್ಕಿದು ನಾನು ಆದಷ್ಟು ವಿಡಿಯೋ ಮಾಡಿಲ್ಲ, ಯಾಕಂದರೆ ಲಾಸ್ಟ್ ಟೈಮ್ ನನಗೆ ಅದಕ್ಕೆ ತ್ರೀ ಪಾಯಿಂಟ್ ಫೈವ್ ಥರ ಏನೋ ತುಂಬಾ ವ್ಯೂಸ್ ಬಂದಿತ್ತು. ಮತ್ತು ನನ್ನ ಬೆಕ್ಕಿದ್ದು ವಿಡಿಯೋ ತುಂಬ ಮಾಡ್ತಿದ್ದೆ, ಸೊ ದೃಷ್ಟಿಯಾಗಿತ್ತು ಅಂತ ಆ ಥರ ಎಲ್ಲ ಅಂದ್ಕೊಂಡು ಹಾಕಿರಲಿಲ್ಲ. ಬಟ್ ಇವಾಗ ನೋಡಿದರೆ ಇದರ ವೀಡಿಯೋನೇ ಜಾಸ್ತಿ ಮಾಡಿಲ್ಲ, ಬಟ್ ಇದು ಮಿಸ್ಸಿಂಗ್ ಆಗಿದೆ. ಸೊ ತುಂಬ ಬೇಜಾರಾಗಿ ರಾತ್ರಿ ವಾಯ್ಸ್ ಕೊಡ್ತಾಯಿದ್ದೀನಿ. ಈ ಟೈಮಲ್ಲಿ ನಾನು ಏನು ಮಾಡ್ತೀನಂದರೆ, ನೋಡಿ ರಾತ್ರಿ ಟೈಮಲ್ಲಿ ಈ ಥರ ನಾಲ್ಕು ಚೀಟಿ ಬರೆದಿರ್ತೀನಿ, ಹೌದು ಇಲ್ಲ ಅಂತ. ಅಂದರೆ ಬೆಕ್ಕು ಬದುಕಿದೆ ಬದುಕಿಲ್ಲ ಅಂತ ಒಂದು ಬರೆದು ನನ್ನ ದೇವರು ಇಷ್ಟಪಟ್ಟಿರುವಂಥ ದೇವರನ್ನು ನೆನೆಸ್ಕೊತಾ ಇದ್ದೀನಿ. ನಿಮ್ಮ ನನ್ನ ವಾಯ್ಸಲ್ಲೇ ಗೊತ್ತಿರ್ಬೋದು ನಾನು ತುಂಬಾ ಅಪ್ಸೆಟ್ ಆಗಿದೆ, ಬಟ್ ಹೌದು ಜೀವ ಇದೆ ಅಂತ ಬಂತು, ನನಗೆ ಖುಷಿ ಆಯಿತು. ಬಟ್ ಇರ್ಬೋದು, ನಾನು ಪಾಸಿಟಿವ್ ಆಗಿರ್ತೀನಿ. ಅದು ಎಲ್ಲಿದ್ದರೂ ವಾಪಸ್ ಆದಷ್ಟು ಬೇಗ ಬರಲಿ ಅಂತ ನಾನು ದೇವರ ಹತ್ರ ಬೇಡ್ಕೋತಾ ಇದ್ದೀನಿ. ಯಾಕೋ ತುಂಬಾ ಬೇಜಾರಾಗ್ತಾಯಿದೆ, ಮಿಸ್ ಮಾಡ್ತಾಯಿದ್ದೆ. ಈ ಚಿಟ್ಟೆಗಳನ್ನು ನೋಡಿದರೆ ನಂಗೆ ಬೆಕ್ಕು ನೆನಪಾಗುತ್ತೆ. ಅದರ ಜೊತೆ ಆಟ ಆಡ್ತಾ ಇತ್ತು, ತುಂಬ ಖುಷಿಯಾಗಿದೆ ಅದರ ಆಟ ಎಲ್ಲ ನೋಡಿಕೊಂಡು. ತುಂಬಾ ಮಿಸ್ ಮಾಡ್ತಾಯಿದ್ದೆ. ಇವತ್ತು ಸ್ಯಾಟರ್ಡೆ, ಇವತ್ತು ಬಂದಿಲ್ಲ ಬೆಕ್ಕು. ಈ ಫೋಟೋದಲ್ಲಿ ನೋಡಿ ಬ್ಲ್ಯಾಕ್ ಮತ್ತು ವೈಟ್ ಇದೆ ಅಲ್ವಾ, ಇದೇ ಬೆಕ್ಕು. ಬೇರೆ ಬೆಕ್ಕುಗಳ ಜೊತೆ ಎಷ್ಟು ಚೆನ್ನಾಗಿ ಹೊಂದ್ಕೊಂಡಿರುತ್ತೆ ನೋಡಿ. ತುಂಬ ಇನ್ನೋಸೆಂಟ್ ಅದು, ತುಂಬ ಪಾಪದ ಬೆಕ್ಕು. ಎಲ್ಲಿ ಇದೆ ಅಂತಲೇ ಟೆನ್ಷನ್ ಆಗ್ತಾಯಿದೆ, ತುಂಬ ಕಷ್ಟ ಆಗ್ತಾಯಿದೆ ನೆನೆಸ್ಕೊಂಡ್ರೆ.